ಹಾಯ್ ಫ್ರೆಂಡ್ಸ್, ಹತ್ತು ನಿಮಿಷದಲ್ಲಿ ಮಾಡುವ ಒಗ್ಗರಣೆ ಅನ್ನ. ಬೇಕಾಗುವ ಪದಾರ್ಥಗಳು: ಮೂರು ಟೊಮೊಟೊ, ಕರಿಬೇವು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಿಂಬರಿ, ಒಂಬತ್ತರಿಂದ ಹತ್ತು ಒಣಮೆಣಸಿನ್ಕಾಯಿ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂ ಅರ್ಧ ಸ್ಪೂನ್ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಕುಕ್ಕರ್ ಬಿಸಿಯಾದ ನಂತರ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ, ಸಾಸಿವೆ, ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋತನಕ. ಫ್ರೈ ಆದ ನಂತರ ಒಣಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು, ಟೊಮೊಟೊ ಚೆನ್ನಾಗಿ ಸ್ಮಾ ಸಾಫ್ಟ್ ಆದ ನಂತರ ಎರಡು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಿಂಬರಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಕೂಗಿಸಿ ನಂತರ ಸೂಪರಾದ ಒಗ್ಗರಣೆ ಅನ್ನ ರೆಡಿ. ಟೈಮ್ ಇಲ್ಲದೆ ಇರುವಾಗ ಬೇಗ ಆಗುವ ಒಗ್ಗರಣೆ ಅನ್ನ ರೆಸಿಪಿ ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಬೇಗನೂ ಆಗುತ್ತೆ, ರುಚಿಯಾಗೂ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನಷ್ಟು ವಿಡಿಯೋಗಳಿಗೆ.